ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ, ಗುರುವಾರದ ದಿನಚರಿ ಶುರು ಮಾಡಿದ್ದೀನಿ. ನಾನು ಪ್ರತಿ ಗುರುವಾರನೂ ನಾನು ಉಪವಾಸ ಇರೋದ್ರಿಂದ ನಾನು ಊಟ, ತಿಂಡಿ, ಕಾಫಿ, ಟೀ ಏನೂ ತಗೊಳ್ಳೋದಿಲ್ಲ. ಮನೆಯವ್ರಿಗೆ ಮಾತ್ರ ಕಷಾಯ ಮತ್ತು ಕಾಫಿ, ಟೀ ಎಲ್ಲ ಮಾಡಿಕೊಡ್ತೀನಿ. ಆದರೆ ಈ ಸಲ ತುಂಬಾ ನನಗೆ ಹೆಲ್ತಲ್ಲಿ ತುಂಬ ತೊಂದರೆ ಆಯಿತು. ಮೈಸೂರಿಗೆ ಸ್ಯಾರಿ ತೊಗೊಂಡು ಬರೋಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆವಾಗಲಿಂದ ತುಂಬಾ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ಏರುಪೇರು, ಶೀತ ಆದಂಗಾಯಿತು ಮತ್ತು ಹೀಟ್ ಆದಂಗಾಗಿ ಗಂಟಲೆಲ್ಲ ಉರಿ ಉರಿ ಶುರುವಾಯಿತು. ಏನೇನೋ ಒಂದು ರೀತಿ ಒಂದು ಮಾಡಿದ್ರೆ ಹೆಚ್ಚು, ಒಂದು ಮಾಡಿದ್ರೆ ಕಡಿಮೆ ಅಂತ ಆಯಿತು. ಸರಿ, ಶೀತ ಆಗಿದೆಯಲ್ಲ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಸ್ವಲ್ಪ ನಾನು ಮೆಣಸು, ಕಾಳು ಮೆಣಸಿನ ಪುಡಿನ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ನೀರು ಕುಡಿಯೋಣ, ಶೀತಕ್ಕೆ ಅದು ಹೊರ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊಂಡು ಕುಡಿದೆ. ಶುರುವಾಯ್ತಪ್ಪ ಅಮ್ಮ, ಗಂಟ್ಲೆಲ್ಲ ಉರಿ ಉರಿ, ತಡ್ಕೊಳಕ್ಕಾಗ್ತಾಯಿಲ್ಲ, ಕೆಮ್ಮು, ಒಂಥರ ಡ್ರೈ ಕಫ ಆ ಥರ ಆಗೋಯ್ತು ನನಗೆ. ಏನು ಈ ಥರ ಆಗ್ತಾಯಿದೆಯಲ್ಲ ದೇವರೇ ಪರಮೇಶ್ವರ ಅಂದ್ಕೊಂಡು, ಸರಿ ನಮಗೆ ಹೌಸಿಂಗ್ ಬೋರ್ಡಲ್ಲಿ ಅವ್ರನ್ನ ಕಡ್ಡಿ ಡಾಕ್ಟ್ರು ಅಂತ ಹೇಳ್ತೀವಿ, ಬಟ್ ಅವ್ರ ಹೆಸ್ರು ಏನಂತ ನನಗೆ ಇನ್ನೂ ಗೊತ್ತಿಲ್ಲ. ದೇವಿರಮ್ಮ ಮೆಡಿಕಲಲ್ಲಿ, ಮೆಡಿಕಲ್ ಪ ಹಿಂಭಾಗದಲ್ಲಿ ಅಂದರೆ ಪಕ್ಕದಲ್ಲೇ ಅವ್ರ ಮೆಡಿಕಲ್ ಶಾಪ್ ಇತ್ತು. ಇವಾಗ ಹೊಸ್ದಾಗಿ ಅದ್ರ ಪಕ್ಕದಲ್ಲಿ ಒಂದು ಹೊಸ್ದಾಗಿ ಓಪನ್ ಮಾಡ್ಕೊಂಡಿದ್ದಾರೆ. ಬಟ್ ಅವರು ಫೋನ್ ಮಾಡಿ ಕೇಳಿದಾಗ ಒಂದು ಮಾತ್ರೆನ ಹೇಳಿದರು. ಬಟ್ ನನಗೆ ಮಾತ್ರೆ ತಿಂದು ಅಭ್ಯಾಸ ಇಲ್ಲ, ಒಂದು ಮಾತ್ರೆನ ನಾಲ್ಕು ಭಾಗ ಮಾಡಿ ತಿಂದ ಅಭ್ಯಾಸ. ಅವ್ರು ಬಟ್ ಕೊಡ್ತಾನೆ ಹೇಳಿದರು, ಒಂದು ಮಾತ್ರೆ ನಾಲ್ಕು ಭಾಗ ಮಾಡಬೇಡಿ ಮೇಡಮ್, ಏನು ತೊಂದರೆ ಆಗಲ್ಲ ತಗೊಳ್ಳಿ ಅಂತ. ಆದ್ರೂ ನಾನು ಬರೀ ಅರ್ಧ ಮಾತ್ರೆ ತಗೊ ತಗೊಂಡೆ. ತಗೊಂಡಾದ್ಮೇಲೆ ಸ್ವಲ್ಪ ರಿಲೀಫ್ ಅನಿಸ್ತು, ಬಟ್ ಶೀತ ಅಂತೂ ಕಡಿಮೆ ಆಗಿಲ್ಲ. ನನಗೆ ಹೇಳ್ಕೋಬೇಕಂದ್ರೆ ತುಂಬಾ ಶೀತ ಆಗುತ್ತೆ. ಹೇಳ್ತೀನಿ ಅದನ್ನು ಯಾಕೆ ಏನು ಅಂತ, ಶೀತ ಯಾಕೆ ನಿಲ್ಲಿಸೋದಕ್ಕೆ ಇಷ್ಟಪಡಲ್ಲ ಅಂತ. ಹಾಗೆ ನನ್ನ ಸ್ನೇಹಿತೆ, ನಾನು ಹೋದ ಸಲಿನೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಶಾರ್ಟ್ ವಿಡಿಯೋದಲ್ಲಿ, ನನ್ನ ಸ್ನೇಹಿತೆ ನನಗೆ ಬಾಗಿನ ತಂದುಕೊಟ್ಲು. ಏನು ಮೇಡಮ್ ಸ್ನೇಹಿತೆ ಬಾಗಿನ ತಂದುಕೊಡೋದ ಅಂತಂದರೆ, ಹೌದು, ನನ್ನ ತಂದೆ ಮನೆಯಿಂದ ನನ್ನ ಮದುವೆ ಆದಾಗಲಿಂದ ನನಗೆ ಯಾವುದೇ ರೀತಿ ಬಾಗಿನ ಏನೂ ಇಲ್ಲ. ನಾನು ಆಲ್ರೆಡಿ ನಾನು ಹೇಳಿದ್ದೀನಿ ನನಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ. ನನ್ನ ಸ್ನೇಹಿತೆಯೇ ನನಗೆ ಪ್ರತಿ ವರ್ಷವೂ ನನ್ನ ಬಾಗಿನ ತಂದುಕೊಡೋದು. ಅವ್ರ ಮನೆಯವರು ಅಂದರೆ ಅವ್ರ ಯಜಮಾನ್ರು ಹೇಳಿದ್ದು ಒಂದೇ, ನನಗೆ ನೀವು ಅಕ್ಕ ಆಗ್ತಿರೋ ತಂಗಿ ಆಗ್ತಿರೋ ನನಗೆ ಗೊತ್ತಿಲ್ಲ, ನನ್ನ ಉಸಿರಿರೋವರೆಗೂ ನನ್ನ ಅಕ್ಕ ನನ್ನ ತಂಗಿ ನೀವು ಅಂದ್ಕೊಂಡು ನನ್ನ ಬಾಗಿನ ಕೊಡ್ತೀನಿ, ದಯವಿಟ್ಟು ವರ್ಷಕ್ಕೊಂದ್ಸಲ ಕೊಡೋ ಬಾಗಿನ ಬೇಡ ಅಂತ ಹೇಳ್ಬಿಡಿ ಅಂತ ಅಂತ ಅವ್ರ ಪದ್ಧತಿ ಪ್ರಕಾರ. ಆ್ಯಕ್ಚುಲಿ ಅವರು ಧಾರವಾಡ, ಹುಬ್ಳಿ ಧಾರವಾಡ ಸೈಡ್ ಅವರು, ಅವ್ರ ಪದ್ಧತಿ ಪ್ರಕಾರ ನನಗೆ ಬಾಗಿನ ಕೊಡ್ತಾರೆ. ನಿಜ ಹೇಳ್ಕೋಬೇಕಂದ್ರೆ ನಾನು ಅವರು ಪರಿಚಯ ಆಗಿ ಹದಿಮೂರು ವರ್ಷ ಆಗಿದೆ. ಹದಿಮೂರು ವರ್ಷದವರೆಗೂ ಇದುವರೆಗೂ ಹದಿಮೂರು ವರ್ಷ ಆದ್ರೂ ಸಹ ನೀವು ನನ್ನ ಪರ್ಸ್ನಲ್ ವಿಚಾರ ಆಗಿರ್ಬೋದು, ನಾನು ಅವ್ರ ಪರ್ಸ್ನಲ್ ವಿಚಾರ ಆಗಿರ್ಬೋದು, ಯಾವುದೂ ಕೇಳ್ದಿರ ನಮ್ಮ ನಮ್ಮ ಕಷ್ಟ ಸುಖನ ಹಂಚ್ಕೊಂಡು ನಾವು ಇಬ್ಬರು ತುಂಬ ಬೆರೆತ್ಕೊಂಡಿದ್ದೀವಿ. ಸ್ವಲ್ಪ ದುಡ್ಡಿನ ಕಾಸಿನ ವ್ಯವಹಾರದಲ್ಲಿ ನಾವು ಇಬ್ಬರು ದೂರನೇ. ನಮ್ಮ ಸ್ನೇಹ ಎಲ್ಲಿ ಕಟ್ಟಾಗುತ್ತೋ ಅಂತ ಅವರು ಕೇಳೋದಿಲ್ಲ, ನಾನು ಸಹ ಅವರಿಂದ ಸಹ ಯಾವುದೇ ರೀತಿ ಸಹಾಯನ ನಾನು ಪಡೆಯೋದಿಲ್ಲ. ಹಾಗೆಯೇ ಅವರ ಚಿಕ್ಕಪ್ಪ ಬಂದುಬಿಟ್ಟು ನಮ್ಮೂರಿಗೇ, ಅಂದರೆ ಅಲ್ಲಿಂದ ನಮ್ಮೂರು ಹುಡುಗಿನೇ ಮದುವೆ ಮಾಡ್ಕೊಂಡಿರೋದು. ನಂಜನಗೂಡು ಹತ್ರ ಒಂದು ಹಳ್ಳಿ ಇದೆ ಅಂತ ಹೇಳಿದ್ನಲ್ಲ, ಆ ಹಳ್ಳಿಯಿಂದನೇ ಆ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡಿರೋದು. ಹದಿಮೂರು ವರ್ಷ ಆದ ಮೇಲೆ ನಮಗೆ ಗೊತ್ತಾಗಿರೋದು. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ನಾವು ಯಾವ ರೇಂಜಿಗೆ ಮಾತಾಡ್ತೀವಿ ಅಂತ. ಪರ್ಸ್ನಲ್ ವಿಷ ವಿಚಾರಗಳಲ್ಲಿ ತುಂಬ ದೂರ ನಾವಿಬ್ಬರು ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ, ಈ ಥರ ವಿಚಾರಗಳನ್ನ ಮಾತಾಡೋದು ಬೇಡ, ಮನಸ್ಸಿಗೆ ನೋವಾಗುತ್ತೆ, ನಾವು ಖುಷಿಯಿಂದ ಇರೋಣ, ನಮ್ಮ ಲೈಫನ್ನ ಇದೇ ಥರ ತೊಗೊಂಡೋಗೋಣ ಅಂತ ನಾವು ಮಾತಾಡ್ಕೊಳ್ತೀವಿ. ನಾನು ನಿಜಕ್ಕೂ ನನ್ನ ನನಗೆ ಸ್ನೇಹಿತೆಯರು ತುಂಬ ಕಡಿಮೆ. ನನ್ನ ಜೊತೆ ಸ್ನೇಹಿತರು ಯಾರೂ ಇರೋದಿಲ್ಲ ಸ್ನೇಹಿತೆಯರು. ಕಾರಣ ಏನಂದರೆ ತುಂಬ ರಫು ನಾನು, ಎದ್ರ ಬದ್ರ ಮುಖಕ್ಕೆ ಹೊಡೆದಾಗ ಮಾತಾಡ್ತೀನಿ. ಆ ಕಾರಣಕ್ಕೆ ನನ್ನ ಸ್ನೇಹಿತರು ತುಂಬ ದೂರ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಹುಷಾರಿಲ್ಲ ಅಂತ ಅಂತ ಇದ್ದಂಗೆ ಕಷಾಯ ಮಾಡ್ಕೊಂಡು ಕುಡ್ದೆ ಆಯಿತು, ತಿಂಡಿ ರೆಡಿ ಮಾಡ್ಕೊಂಬಿಡೋಣ ನಾನು ಬೇಗ ಬೇಗ ಅಂದ್ಕೊಂಡು ಎಲ್ಲನೂ ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡ್ಕೊಳ್ತಾ ಇದ್ದಂಗೆ ಬಾಗಿನ ತೊಗೊಂಡು ಬಂದರು. ಬೆಳಿಗ್ಗೆ ಬೆಳಿಗ್ಗೆನೇ ಬಂದಿದ್ದೀರಲ್ಲ ಅಂತಂದೆ. ಏನಿಲ್ಲಮ್ಮ, ನನಗೆ ನಿನಗೇನು ಹೇಳ್ಬಿಟ್ಟು ಬರಬೇಕಾ ಅಂತಂದರು. ಸರಿ ಬಾ, ಬಂದಿದ್ದಾರಲ್ಲ ಅಂದ್ಬಿಟ್ಟು ಓಕೆ, ನನಗೆ ನಿನ್ನ ಕೈಯಿಂದ ಚಿತ್ರಾನ್ನ ಬೇಕು, ತರಕಾರಿ ಎಲ್ಲ ಹಾಕಿ ಮಾಡ್ತೀಯಲ್ಲ ಚಿತ್ರಾನ್ನ ಬೇಕು ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದೆ ನಾನು. ನೋಡೋಣ ಏನಾದರೂ ಚಿತ್ರಾನ್ನ ಮಾಡ್ತೀನಿ ಅಂದ್ಬಿಟ್ಟು ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಪಾಲಕ್ ಸೊಪ್ಪು ಬೇರೆ ಇತ್ತು. ನಾನಂದೆ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಪಾಲವ್ ಪಾಲಕ್ ಪಲಾವ್ ಮಾಡ್ತೀನಿ ಕಣ್ರಿ ಅಂತ ಹೇಳಿದೆ. ಓಕೆ ಅದನ್ನೇ ಮಾಡು ಅಂತ ಹೇಳಿದರು. ಅಂದರೆ ಏನೇ ಮಸಾಲ ಆದ್ರೂ ಕಡಿಮೆ ಹಾಕಬೇಕು ಪಾಲಕ್ ಪಲಾವ್ಗೆ, ತುಂಬಾ ಚೆನ್ನಾಗಿರುತ್ತೆ. ಈ ಪಾಲಕನ್ನು ನಾನ್ ವೆಜ್ ತಿನ್ನೋರು ಏನಾದರೂ ಚಿಕನ್ಗೆ ಚಿಕನ್ಗೆ ಏನಾದರೂ ಹಾಕಿ ಮಾಡಿದ್ರೆ ಮಾತ್ರ ಸಖತ್ ಟೇಸ್ಟ್ ಕೊಡುತ್ತೆ ಮಾತ್ರ. ಆದರೆ ತೆಂಗಿನಕಾಯಿ ಬದಲಿಗೆ ನಾವು ಇಲ್ಲಿ ಗೋಡಂಬಿ ಹಾಕಬೇಕಾಗುತ್ತೆ. ನಾನು ತೆಂಗಿನಕಾಯಿ ಹಾಕಿದ್ದೀನಿ. ಗೋಡಂಬಿ ಹಾಕಿದ್ರೆ ಪಾಲಕ್ ಪಲಾವ್ ಏನಿರುತ್ತಲ್ಲ ಅದು ಟೇಸ್ಟ್ ಮಾತ್ರ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಪಾಲಕ್ ಪಲಾವ್ಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೀನ್ಸು, ಕ್ಯಾರೆಟು, ನವಿಲುಕೋಸು ಒಂದು, ಆಮೇಲೆ ಬಟಾಣಿ ಇತ್ತು, ಸ್ವಲ್ಪ ಬಟಾಣಿ ಹಾಕಿದ್ದೀನಿ. ನವಿಲುಕೋಸು ಹಾಕೋಕೆ ಹೋಗಲಿಲ್ಲ, ಯಾಕೆಂದರೆ ಖಾಲಿ ಆಗಿಬಿಟ್ಟಿದೆ ನವಿಲುಕೋಸು. ಹಾಗಾಗಿ ಬರೀ ಬಟಾಣಿ ಅದನ್ನೆಲ್ಲ ಹಾಕಿ ನಾನು ಇದು ಪಾಲಕ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ನಾನು ಶೀತದ ಬಗ್ಗೆ ಹೇಳ್ತಾ ಇದ್ದೆ. ನನಗೆ ಎಂಟು ವರ್ಷ ನನಗೆ ಶೀತ ಆಗಿರಲಿಲ್ಲ. ವಿಪರೀತ ತಲೆನೋವು. ತಲೆನೋವು ಅಂದರೆ ಮೂಗು ನಾವು ಸ್ಟಿಕ್ಕರ್ ಇಡ್ತೀವಲ್ಲ ಹಣೆ ಮಧ್ಯಭಾಗದಲ್ಲಿ ಸಿಕ್ಕಾಬಟ್ಟೆ ಪೇಯ್ನ್ ಬರೋದು, ಕೆಳಗಡೆ ಬಗ್ಗಿದ್ರೆ ಸಾಕು ತಲೆ ಎಲ್ಲಿ ಕಳ್ಕೊಂಡು ಬಿದ್ದೋಗುತ್ತೇನೋ ಅನ್ನೋ ಹಾಗೆ ನನಗೆ ಅಷ್ಟು ನೋವು ಬರ್ತಾಯಿತ್ತು. ಯಾವ ಟ್ಯಾಬ್ಲೆಟ್ ತಗೊಂಡ್ರು ಸಹ ಅದು ಸರಿ ಹೋಗ್ತಿರ್ಲಿಲ್ಲ. ಡಾಕ್ಟ್ರು ಹೇಳಿದ್ದು ಒಂದೇ ಮಾತು, ನಿಮಗೇನಾದರೂ ಶೀತ ಆಗಲಿಲ್ಲ ಅಂತಂದರೆ ಮೂಗು ಆಪ್ರೇಷನ್ ಮಾಡಬೇಕಾಗತ್ತೆ ಅಮ್ಮ ಅಂತ ಹೇಳಿದ್ರು. ದೇವ್ರ ಇಚ್ಛೆ ನಿಜವಾಗ್ಲೂ ನಮ್ಮ ಗುರುವಿನ ಆಶೀರ್ವಾದ, ನನ್ನ ಗುರುವಿನ ಒಂದು ಅನುಗ್ರಹದಿಂದ ನಾನು ಅವತ್ತು ಐಸ್ ಕ್ರೀಮೆಲ್ಲ ಮಾಮೂಲಿ, ನಾ ಚಳಿಗಾಲ ಮಳೆಗಾಲ ಅನ್ನೋಂಗಿಲ್ಲ, ಸುಮ್ಮನೆ ತಿನ್ನುವೆ, ಶೀತ ಆದರೆ ಸಾಕು ಅನ್ನೋಂಗಾಗಿತ್ತು.
ಓಕೆ, ಅವತ್ತು ಅದೇನು ದೇವ್ರ ಹೆಸರು, ದೇವರೇ ನೀನೇ ದಿಕ್ಕು ಕಣಪ್ಪ ಹಿಂಗೆ ಅಂತ ಇದ್ದಾರೆ ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂದೆ. ಶುರುವಾಯಿತು ನೋಡಿ ಶೀತ ಆಗೋದಕ್ಕೆ. ಆವಾಗಲಿಂದ ಅವಾಗಲಿಂದ ಪ್ರತಿ ವರ್ಷವೂ ನನಗೆ ಶೀತ ಆಗುತ್ತೆ, ಒಂದು ಸಲ ಅಥವಾ ಎರಡು ಸಲ ವರ್ಷಕ್ಕೊಂದ್ಸಲಿ. ಶೀತ ಆಗಿದೆ ಅಂತ ದಯವಿಟ್ಟು ಯಾರೂ ಮಾತ್ರೆ ತೊಗೊಂಡು ನುಂಗೋಕೆ ಹೋಗಬೇಡಿ. ಒಂದು ದಿನದ ಮಟ್ಟಿಗಾದ್ರೂ ಕ್ಲೀನಾಗಿ ನಮ್ಮ ಒಳಗಡೆ ಇರ್ತಕ್ಕಂತಹ ಕಫ ಎಲ್ಲ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ಆಮೇಲೆ ಬೇಕಾದ್ರೆ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ ಅಂದರೆ ಟ್ಯಾಬ್ಲೆಟ್ ತೊಗೊಳ್ಳಿ, ತುಂಬ ತುಂಬಾ ಒಳ್ಳೆಯದು. ಆ ಕಫ ಒಂದು ದಿನ ಹೋದರೆ ತುಂಬ ಒಳ್ಳೆಯದು. ತುಂಬ ಜಾಸ್ತಿ ಹೋಗಬಾರ್ದು, ಒಂದು ದಿನ ಬಿಟ್ಬಿಟ್ರೆ ಸಾಕು ಅಂತ ಹೇಳ್ತೀನಿ. ಹಾಗೆ ಪಾಲಕ್ ಪಲಾವ್ಗೆ ನಾನಿಲ್ಲಿ ಎಲ್ಲ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖಾರಕ್ಕನುಗುಣವಾಗಿ ಹಸಿಮೆಣಸಿನಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಪಾಲಕ್ಕು ಸಹ ಬಿಡಿಸಿ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಎರಡು ಕಟ್ಟಷ್ಟು ನಾನು ಪಾಲಕನ್ನು ಸ್ವಲ್ಪ ದಪ್ಪ ದಪ್ಪ ಕಟ್ಟೆ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಬೇಕಂದರೆ ಪುದೀನ ಹಾಕೋಬೋದು, ಬಟ್ ನಾನು ಪುದೀನ ಹಾಕಿಲ್ಲ ಇಲ್ಲಿ. ಹಾಗೆಯೇ ಇಲ್ಲಿ ರುಬ್ಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ. ಚಕ್ಕೆನ ಅರ್ಧ ಇಂಚು, ಹಾಗೆ ಲವಂಗನ ನಾನು ಎರಡೇ ಎರಡು ಲವಂಗ ಹಾಕ್ಕೊಂಡಿರೋದು. ಹಾಗೆ ಟೊಮೊಟೊ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತಂದ್ಬಿಟ್ಟು. ಅಂದರೆ ನಾವು ಯಾವುದೇ ಒಂದು ಪಲಾವ್ ಮಾಡಬೇಕಾದ್ರೂ, ಬಿರಿಯಾನಿ ಮಾಡಬೇಕಾದ್ರೆ, ಚಿತ್ರಾನ್ನ ಮಾಡಬೇಕಾದ್ರೆ, ಈ ವೈಟ್ ರೈಸ್ ಮಾಡೋದಾಗಲಿ ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಅಕ್ಕಿಗಳು ರುಚಿ ಕೊಡೋದಿಲ್ಲ, ಕೆಲವೊಂದು ಅಕ್ಕಿಗಳು ತುಂಬ ರುಚಿ ಕೊಡುತ್ತೆ. ನೀವೇನೇ ಹಾಕಿ ಮಾಡಿದ್ರೂ ತುಂಬ ಟೇಸ್ಟ್ ಇರುತ್ತೆ ಕೆಲವೊಂದು ಅಕ್ಕಿಗಳನ್ನ. ಆ ಥರ ಅಕ್ಕಿಗಳಿದ್ರೆ ಖಂಡಿತ ನೋಡಿ ತಗೊಳ್ಳಿ. ಅಕ್ಕಿ ತಗೋಬೇಕಾದ್ರೆ ನೋಡಿ ಆರಿಸ್ಕೊಂಡು ತಗೊಳ್ಳಿ, ಯಾಕೆಂದರೆ ಸ್ಟೀಮ್ ಮಾಡಿರೋ ಅಕ್ಕಿನಲ್ಲಿ ಅಷ್ಟೊಂದು ರುಚಿ ಬರೋದಿಲ್ಲ ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿ ನಾನು ಮಸಾಲೆಗೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸೋಂಪನ್ನ ರುಬ್ಕೊಳ್ತಿದ್ದೀನಲ್ಲ, ಅದಕ್ಕೆ ತಣ್ಣಗೆ ಅದಕ್ಕೇ ನಾನು ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಹುರಿದು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ. ಹಾಗೆಯೇ ಕುಕ್ಕರ್ ಒಲೆ ಮೇಲೆ ಕುಕ್ಕರ್ ಇಟ್ಟು ಒಗ್ಗರಣೆಗೆ ಏನೇನು ಬೇಕೋ ಎಣ್ಣೆ ಸ ಮತ್ತು ಒಂಚೂರು ಚಕ್ಕೆ, ಲವಂಗ, ಈರುಳ್ಳಿ, ಆಮೇಲೆ ಎಲ್ಲ ತರಕಾರಿ ಹೆಚ್ಕೊಂಡಿದ್ದಲ್ಲ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಟೊಮೊಟೊ ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಟೊಮೊಟೊ ಎಲ್ಲ ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ಆದಮೇಲೆ ನಾನಿಲ್ಲಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಲ್ವ, ಅದಕ್ಕೆ. ನೀವು ಟೊಮೊಟೊ ಕಡಿಮೆ ಬೇಕಂದರೆ ಕಡಿಮೆ ಹಾಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ನಾವು ಸ್ವಲ್ಪ ಉಪ್ಪು, ಹುಳಿ, ಖಾರ ಜಾಸ್ತಿ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಆಯಿತಾ.
ಈಗ ಸೊಪ್ಪು ಮತ್ತು ಹುರಿದಿಟ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಕೊಂಡು ಹಾಗೆ ಬಾಡಿಸ್ಕೊತೀನಿ. ಆಲ್ರೆಡಿ ನಾನು ಹುರ್ಕೊಂಡಿದ್ದೀನಲ್ವ, ಮತ್ತೇನು ಹುರಿಯೋ ಅವಶ್ಯಕತೆ ಇಲ್ಲ. ಆದ್ರೂ ಒಂದು ಸಲ ಬಾಡಿಸ್ಕೊಳ್ಳೋಣ ಅಂತ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಅಳತೆಗೆ ತಕ್ಕಂತೆ ನೀರು ಹಾಕ್ತೀನಿ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಜ್ಯೂಸಿ ಆಗಬೇಕು ಅಂತಂದರೆ ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕ್ಕೊಡಿ. ನಮ್ಮ ಮನೆಯಲ್ಲಿ ಸ್ವಲ್ಪ ತುಂಬ ಬೆಂದು ಇರಬಾರ್ದು, ತುಂಬ ಹಗಳಾಗೂ ಇರಬಾರ್ದು. ಹಾಗಾಗಿ ಮಾ ಕರೆಕ್ಟಾಗಿ ನಾನು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರನ್ನು ಹಾಕೋದು, ಅದಕ್ಕಿಂತ ಜಾಸ್ತಿ ಏನು ಹಾಕೋದಿಲ್ಲ. ಇದೇನಪ್ಪ ನೀರು ಗ್ರೀನ್ ಕಲರೇ ಇದೆ ಅನ್ಬೇಡಿ, ಮಿಕ್ಸಿ ಜಾರನ್ನು ತೊಳೆದಿದೆ, ಇದ್ರೊಳಗಡೆ ಹಾಕಿದೆ ನೀರನ್ನು ಅಳತೆ ಮಾಡಿಕೊಂಡು, ಹಾಗಾಗಿ ಅದೇ ಥರನೇ ನೀರು ಕಲರ್ ಇದೆ. ಈಗ ಉಪ್ಪು ಸಪ್ಪೆ ನೋಡಿಕೊಂಡು ಅಕ್ಕಿನ ಹಾಕಿ ಚೆನ್ನಾಗಿ, ನಾನು ಅಕ್ಕಿ ಹಾಕಿದ ತಕ್ಷಣವೇ ನಾನು ಮುಚ್ಚಳ ಮುಚ್ಚೋದಿಲ್ಲ. ಸುಮಾರು ಸೆವೆಂಟಿ ಫೈವ್ ಪರ್ಸೆಂಟು ಮುಚ್ಚಳ ಹಾಕ್ತಿರ ನಾನು ಹಾಗೆ ಬೇಯಿಸ್ಕೋತೀನಿ ಅಕ್ಕಿನ. ಅದಾದಮೇಲೆ ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದ ಮೇಲೆ ನಾನು ಮುಚ್ಚಳ ಹಾಕಿ ಎರಡು ಅಥವಾ ಮೂರು ವಿಷಲ್ ತಗೊಳ್ತೀನಿ. ಎರಡು ವಿಷಲ್ ಆದರೆ ಸಾಕು, ಮೂರು ವಿಷಲ್ ಅವಶ್ಯ ಅವಶ್ಯಕತೆ ಏನೂ ಇಲ್ಲ.
ತುಂಬಾ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಜೊತೆಗೆ ಸಖತ್ ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ಬೇಕಂತಂದರೆ ನಾವು ಹುರ್ಗಡ್ಲೆ ಚಟ್ನಿ ಇಲ್ಲ ಶೇಂಗಾ ಚಟ್ನಿನೂ ಮಾಡ್ಕೋಬೋದು. ಶೇಂಗಾ ಚಟ್ನಿ ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡ್ಮೇಲೆ ಆ ಚಟ್ನಿಗೆ ಮೊಸರನ್ನ ಸೇರಿಸಿದ್ರೆ ಇದಕ್ಕೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಮನೆಯಲ್ಲಿ ಶೀತ ಆಗಿರೋದ್ರಿಂದ ಮೊಸರು ಬಜ್ಜಿ ಕ್ಯಾನ್ಸಲ್. ಹಾಗೆ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ಸೊಪ್ಪಿನ ಪಲ್ಯ ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ತಂದೆ ತಾಯಿ ಬಾಗಿನ ಕೊಡೋದಕ್ಕೆ ತಂದೆ ತಾಯಿನೇ ಬೇಕಂತ ಏನಿಲ್ಲ. ಒಳ್ಳೆಯ ಸ್ನೇಹ, ಒಂದು ವಿಶ್ವಾಸ, ನಂಬಿಕೆ ಇರುವಂಥ ವ್ಯಕ್ತಿ ಯಾರಾದರೂ ಸರಿ ಕೊಟ್ಟರೆ ಸಾಕು, ಖಂಡಿತ ಅದನ್ನು ಸ್ವೀಕಾರ ಮಾಡಬೇಡಿ, ಮಾಡ್ಕೊಂಬಿಡಿ. ಯಾಕಂದರೆ ಆ ಒಂದು ಬಾಗಿನ ಅಂತ ಅನ್ನೋದು ನಮ್ಮ ಮನೆಗೆ ಬರೋದು ನಮ್ಮ ಏಳೇಳು ಜನ್ಮದ ಪುಣ್ಯ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಕೊರಗ್ತಾ ಇದೆ, ನನ್ನ ಬಾಗಿನ ಕೊಡೋರು ಯಾರೂ ಇಲ್ಲ, ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮಕ್ಕೆ ಕರೆಯೋರು ಯಾರೂ ಇಲ್ಲ ನನಗೆ ಅಂತ. ಬಟ್ ದೇವರು ನನ್ನ ನನ್ನ ಒಂದು ಕೊರಗನ್ನ ಆ ದೇವ್ರ ಪಾದ ಮುಟ್ತೇನೋ ಗೊತ್ತಿಲ್ಲ. ಬಂದ್ಲು ನನ್ನ ಸ್ನೇಹಿತೆ. ನಿಜಕ್ಕೂ ಫಸ್ಟ್ ಟೈಮು ನಾನು ಮನೆಗೆ ಈ ಚಿಕ್ಕಮಗಳೂರು ಬಂದಾಗ ಅವರು ಖಾಲಿ ಮಾಡ್ಕೊಂಡಿರೋ ಖಾಲಿ ಮಾಡ್ಕೊಂಡೋದ ಮನೆಗೆ ನಾನು ಬಂದೆ. ಮತ್ತು ಸೆಕೆಂಡ್ ಟೈಮು ಹಾಗೆ ಆಯಿತು. ಮೂರನೇ ಸರಿಗೆ ನಮ್ಮ ಅವರ ಭೇಟಿ ಆಯಿತು. ಎದುರ ಬದ್ರ ಮನೆಯಲ್ಲಿದ್ವಿ ಮೂರನೇ ಸರಿಗೆ. ಆ ಥರ ಆ ಥರ ಆಗಿರೋದು. ಎರಡನೇ ಸಲಿನೂ ಅವ್ರು ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಅದೇ ಮನೆಗೆ ನಾವು ಬಂದು ಸೇರ್ಕೊಂಡಿದ್ವಿ ಎರಡನೇ ಸಲಿಗೂ. ಮೂರನೇ ಸಲಿಗೆ ಮಾತ್ರ ಎದುರ ಬದ್ರ ಮನೆಗೆ ಬಂದು ಸೇರ್ಕೊಂಡಿದ್ವಿ. ತುಂಬ ಅಂದರೆ ತುಂಬಾ ಒಳ್ಳೆಯ ಸ್ನೇಹಿತೆ. ಬೇರೆಯವ್ರ ವಿಚಾರವಾಗಿ ಮಾತಾಡೋದಿಲ್ಲ, ಬೇರೆಯವ್ರನ್ನ ಹೀಯಾಳಿಸೋದಿಲ್ಲ, ಯಾರನ್ನೇ ಆದರೂ ನೀನು ಕೆಟ್ಟವಳು ಅಂತ ಬೆರಳು ಮಾಡಿ ತೋರಿಸೋದಿಲ್ಲ, ಬೇರೆಯವ್ರನ್ನ ನಡತೆಗೆಟ್ಟವಳು ಅಂತ ಹೇಳೋದಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಗಂಡ, ತನ್ನ ಮಕ್ಕಳು, ತನ್ನ ಸಂಸಾರ, ತನ್ನ ಆಸ್ತಿ ಪಾಸ್ತಿಗಳು ಹೇಗೆ ನೋಡ್ಕೋಬೇಕು, ಹೇಗೆ ನಮ್ಮ ಹೆಲ್ತನ್ನು ನೋಡ್ಕೋಬೇಕು, ಅದ್ರ ಬಗ್ಗೆ ಖಂಡಿತ ಅವ್ರು ಮಾತಾಡ್ತಾರೆ. ಆಲ್ರೆಡಿ ಅವ್ರಿಗೆ ಒಂದು ಪಾಪು ಇದೆ. ಎರಡಲ್ಲ ಮೂರು ಸಲ ಅವರಿಗೆ ಆಪ್ರೇಷನ್ಗಳಾಗಿದೆ. ಒಂದು ಸಲ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ಬೇಕಾದ್ರೆ ಅಪೆಂಡಿಕ್ಸ್ ಆಪ್ರೇಷನ್ ಅಂತ ಸಿಸೇರಿಯನ್ ಆಗಿ ಒಂದು ಪಾಪು ತೆಗೆದ್ರು. ಮತ್ತು ಅದಾದಮೇಲೆ ಮತ್ತೆ ಹೊಟ್ಟೆನಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂತ ಅದೊಂದು ಆಪ್ರೇಷನ್ ಆಯಿತು. ಹೀಗೆ ಮೂರು ಆಪ್ರೇಷನ್ ಆಗಿದೆ. ನಿಜಕ್ಕೂ ಎಷ್ಟು ಗಟ್ಟಿಗಿತ್ತಿ ಅಂತಂದರೆ ಆ ಆಪ್ರೇಷನ್ ಆಗಿದೆ ಅಂತಲೇ ಅನ್ನೋದೇ ಗೊತ್ತಾಗೋದಿಲ್ಲ, ನರಳಾಡೋದು ಇಲ್ಲ ಆಕೆ. ಹೆಲ್ತನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎನಿವೇ ಅವ್ರಿಗೆ ಇನ್ನೂ ಆರೋಗ್ಯ ಆಯಸ್ಸು ಚೆನ್ನಾಗಿ ಕೊಡಲಿ. ನಮ್ಮಂಥವ್ರಿಗೆ ಅದು ಬಾಗಿನ ಕೊಡ್ತಾ ಇದ್ದಾರಲ್ಲ, ನನ್ನ ಏಳೇಳು ಜನ್ಮದ ಅದೃಷ್ಟ ಅಂತ ಹೇಳ್ಕೊಳ್ತೀನಿ. ಪುಣ್ಯ, ನಾನು ಮಾಡಿದ ಪುಣ್ಯನೋ ನನ್ನ ತಂದೆ ತಾಯಿ ಮಾಡಿದ ಪುಣ್ಯನೋ ಗೊತ್ತಿಲ್ಲ ನನಗೆ, ಅವ್ರು ಸಿಕ್ಕಿದ್ದಾರೆ. Thank you Guruji, ಗುರುಗಳೇ, thank you. ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲೋದಿಲ್ಲ. ಬಾಗಿನ ಅನ್ನೋದು ಹೆಣ್ಮಕ್ಳಿಗೆ ಅಪ್ ಗಂಡನ ಮನೆಯಲ್ಲಿ ಕಂಡಗ ಎಷ್ಟೇ ಕಂಡಗ ಇದ್ರೂ ಅಪ್ಪನ ಮನೆಯಲ್ಲಿ ಸಿಗೋ ಒಂದು ಅರಿಶಿನ ಕುಂಕುಮ, ಹೂವು, ಬಳೆ, ಅದ್ರ ಮುಂದೆ ಬೇರೆ ಇನ್ನು ಯಾವ ಆಸ್ತಿನೂ ಪಾಸ್ತಿನೂ ಬೇಡ ಅನಿಸುತ್ತೆ ಸ್ನೇಹಿತರೆ. ಆ ಗೌರಿ ಹಬ್ಬ ಬಂದ ತಕ್ಷಣವೇ ಕಣ್ಣಲ್ಲಿ ನೀರು ಬರುತ್ತೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ನಮ್ಮಣ್ಣ ಕರೀಲಿಲ್ವಲ್ಲ, ತಮ್ಮ ಕ ನನಗೆ ಹಬ್ಬಕ್ಕೆ ಹೇಳಲಿಲ್ವಲ್ಲ, ನನ್ನ ತಂದೆ ತಾಯಿ ಇಲ್ವಲ್ಲ, ನನ್ನ ತಂದೆ ತಾಯಿ ಇದ್ದಿದ್ರೆ ಕರೀತಿದ್ರೇನೋ ಅಂತ ಪ್ರತಿಯೊಂದು ಹೆಣ್ಮಕ್ಳಿಗೂ, ಅವಳು ಎಷ್ಟೇ ಕೋಟಿಗಿರಲಿ, ಎಷ್ಟೇ ಕೋಟ್ಯಾಧೀಶ್ವರರಾಗಿರಲಿ, ಎಷ್ಟೇ ಭಿಕ್ಷಾಧೀಶ್ವರರಾಗಿರಲಿ, ನಿಜಕ್ಕೂ ಅವರು ಅರ್ಶಿನ ಅರಿಶಿನ ಕುಂಕುಮ ಅನ್ನೋದಕ್ಕೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ಅವ ಕಣ್ಣಲ್ಲಿ ನೀರು ಹಾಗೆ ಒಂದು ಬಂದ್ಬಿಡುತ್ತೆ ಆ ಒಂದು ಹಬ್ಬ ಬಂದ ತಕ್ಷಣವೇ. ಇರಲಿ, ನನ್ನ ನನ್ನ ಪುಣ್ಯ ಅಂತ ಹೇಳ್ಕೊಳ್ತೀನಿ. ಆದರೆ ನಾನು ಇವತ್ತು ಬೇರೆಯವರಿಗೆ ನಾನು ಸಹ ಅರ್ಶಿನ ಕುಂಕುಮನ ಕೊಡ್ತೀನಿ. ಅಂದರೆ ಬಾಗಿಣದ ರೂಪದಲ್ಲಿ ನನ್ನ ತಾ ಗಂಡನ ಮನೆಯಲ್ಲಿ ನಮ್ಮ ಯಜಮಾನ್ರ ಅಕ್ಕನಿಗೆ ಹೇಗೆ ಕೊಡ್ತಿದ್ವೋ ಬಾಗಿಣನ, ಅದೇ ಥರನೇ ಬೇರೆಯವ್ರಿಗೆ ನಾವು ಬಾಗಿಣ ಕೊಡ್ತೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾಗಿಣ ಕೊಡ್ತಕ್ಕಂಥದ್ದು. ಯಾಕೆ ಅಂತಂದರೆ ಈ ಜನ್ಮದಲ್ಲಂತೂ ನನಗೆ ಒಳ್ಳೆ ಸ್ನೇಹಿತೆ ಸಿಕ್ಕಿದ್ದಾರೆ, ಮುಂದಿನ ಜನ್ಮದಲ್ಲಿ ನನಗೆ ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲ ಸಿಗಲಿ ಅಂತ ನಾನು ಕೇಳಿಕೊಂಡು ಕೊಡೋದು. ನನ್ನ ಮಕ್ಕಳಿಗೆ ಆಯಸ್ಸು ಆರೋಗ್ಯ ಕೇಳಿಕೊಂಡು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಆಯಸ್ಸು ಆರೋಗ್ಯ ಅವೆರಡಿದ್ದರೆ ದುಡ್ಡು ಏನೂ ಇಲ್ಲ, ದುಡ್ಡು ಸಂಪಾದನೆ ಮಾಡ್ಕೋಬೋದು. ಅವೆರಡು ಚೆನ್ನಾಗಿ ಕೊಟ್ಟರೆ ಯಾವ ಕೋಟಿಗಿಂತನೂ ಕೋಟಿಗಿಂತನೂ ಹೆಚ್ಚು ಅದಕ್ಕೆ ಲೆಕ್ಕನೇ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. ಆಯಸ್ಸು ಆರೋಗ್ಯನ ದಯವಿಟ್ಟು ಕಾಪಾಡ್ಕೊಳ್ಳಿ. ಇವತ್ತಿನ ದಿನದಲ್ಲಿ ಹರಸಾಹಸ ಆರೋಗ್ಯ ಕಾಪಾಡ್ಕೊಳ್ಳೋದು. ಯಾಕಂದರೆ ನಿಮಗೆ ಗೊತ್ತಿದೆ ವಾತಾವರಣ ಎಷ್ಟೊಂದು ಕಲುಷಿತವಾಗಿದೆ ಅಂತ, ತಿನ್ನೋ ಫುಡ್ಡಲ್ಲಿ ಏನೂ ಇಲ್ಲ ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಯಾರಿಗೂ ತಂದೆ ತಾಯಿ ಇಲ್ಲ ಅಂತ ಕೊರಗಬೇಡಿ, ನಮ್ಮನ್ನು ನಾವೇ ಅಂತ ಆಲೋಚನೆ ಮಾಡ್ತಾ ಹಬ್ಬ ಮಾಡೋಣ. Thank you so much.